ಆ ಆ ಮಕ್ಕಳು ಹುಟ್ಟಿದ್ರ ಜಗಜ್ಯೋತಿ ಬಸವಣ್ಣನಂತ ಮಕ್ಕಳು ಹುಟ್ಟಬೇಕು. ಮಕ್ಕಳು ಹುಟ್ಟಿದ್ರ ತಾಯಿ ಗುಡ್ಡಾಪುರ ದಾನಮ್ಮನಂತ ಮಕ್ಕಳು ಹುಟ್ಟಬೇಕು. ಅಬಾಬಾಬಾ, ಈಗ ಹುಟ್ಟಾಕತ್ತಾರ ನೋಡ್ರಿ ಅಪ್ಪಗಳು. ಅದಕ್ಕೆ ಬರೀತಾರ ಜನಪದ ಕವಿಗಳು. ಏನು ಬರೀತಾರ ಅನ್ನೋದನ್ನ ಹಾಡಿನ ಕೇಳೋಣ ಬಂಧುಗಳೇ. ಹತ್ತು ಹಡೆದಕ್ಕಿಂತ ಮುತ್ತೊಂದು ಹಡದಂಗ ಮಗನ ಹಡೆದೆ ನವ್ವ. ಹತ್ತು ಹಡೆದಕ್ಕಿಂತ ಮುತ್ತೊಂದು ಹಡದಂಗ ಮಗನ ಹಡೆದೆ ನವ್ವ, ಮಗನ ಹಡೆದೆ ನವ್ವ, ಊರಿಗೆ ಬ್ಯಾಸರಾಗ್ಯನವ್ವ. ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ. ಹತ್ತು ಹಡೆದಕ್ಕಿಂತ ಮುತ್ತೊಂದು ಹಡದಂಗ, ಹತ್ತು ಹಡೆದಕ್ಕಿಂತ ಮುತ್ತೊಂದು ಹಡದಂಗ ಮಗನ ಹಡೆದೆನವ್ವ, ಮಗನ ಹಡೆದೆನವ್ವ, ಊರಿಗೆ ಬ್ಯಾಸರಾಗ್ಯನವ್ವ. ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ. ಹುಟ್ಟಿ ಬಂದನವ್ವ, ಹುಟ್ಟಿ ಬಂದನವ್ವ, ಹೋಳಿ ಹುಣ್ಣಿಮೆ ದಿವಸವ್ವ. ಹೋಳಿ ಹುಣ್ಣ್ಯಾಗ ಹುಟ್ಟಿದ್ರೆ ಏನು ಮಾಡ್ತಾನಂತ ನಿಮಗೆ ಗೊತ್ತದ? ಬೇರೆ ಹಬ್ಬದಾಗ ಹುಟ್ಟಿದ್ರ ಒಳ್ಳೆ ವ್ಯಕ್ತಿ ಆಗ್ಬೋದು. ಹೋಳಿ ಹುಣ್ಣ್ಯಾಗ ಏನು ಮಾಡ್ತಾರ ಅದು ಗೊತ್ತೈತಿ, ಅದೇ ಆಗೋದು. ಹುಟ್ಟಿ ಬಂದನವ್ವ, ಹುಟ್ಟಿ ಬಂದನವ್ವ, ಹೋಳಿ ಹುಣ್ಣಿಮೆ ದಿವಸವ್ವ. ಪಕ್ಕರಗತ್ಯಾಗ ಕಾಮಣ್ಣ ಸುಡುವಾಗ, ಪಕ್ಕರಗತ್ಯಾಗ ಕಾಮಣ್ಣ ಸುಡುವಾಗ ಧರೆಗೆ ಬಂದನವ್ವ, ಧರೆಗೆ ಬಂದನವ್ವ, ಧರೆಗೆ ಬಂದನವ್ವ, ಮನೆಯ ಕೀರ್ತಿ ತಂದನವ್ವ. ಮಗ ಹುಟ್ಟನವ್ವ, ಏ ಮಗ ಹುಟ್ಟನವ್ವ, ಎನಗೊಬ್ಬ ಮಗ ಹುಟ್ಟನವ್ವ, ಮಗ ಹುಟ್ಟನವ್ವ, ಎನಗೊಬ್ಬ ಮಗ ಹುಟ್ಟನವ್ವ.
ಒಂದು ತುಂಬಿತವ್ವ, ಒಂದು ತುಂಬಿತವ್ವ, ನೆರೆ ಮನೆಗೆ ಹೋಗ ಕತ್ಯನವ್ವ. ಒಂದು ತುಂಬಿತವ್ವ, ನೆರೆ ಮನೆಗೆ ಹೋಗ ಕತ್ಯನವ್ವ. ಆ ಒಂದು ವರ್ಷಕ್ಕೆ ಹಿಂಗ ಮಾಡ್ಯಾನ, ಮುಂದೇನು ಮಾಡ್ತಾನ ನೋಡ್ರಿ. ನಮ್ಮಪ್ಪನ ಕಲ್ಯಾಣ ಗುಣಗಳು ಭಾಳ ಅದಾವಿನ. ಒಂದು ತುಂಬಿತವ್ವ, ನೆರೆ ಮನೆಗೆ ಹೋಗ ಕತ್ಯನವ್ವ. ಒಂದು ತುಂಬಿತವ್ವ, ನೆರೆ ಮನೆಗೆ ಹೋಗ ಕತ್ಯನವ್ವ. ಒಲಿಯಾಗ ಉರಿಯುವ ಕೊಳ್ಳಿಯ ತಗೊಂಡು, ಒಲಿಯಾಗ ಉರಿಯುವ ಕೊಳ್ಳಿಯ ತಗೊಂಡು ಬೆಂಕಿ ಇಟ್ಟನವ್ವ, ಬೆಂಕಿ ಇಟ್ಟನವ್ವ, ಬೆಂಕಿ ಇಟ್ಟನವ್ವ, ಮಗ್ಗಲ ಮನೆಯ ಸುಟ್ಟನವ್ವ. ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ. ಮೂರು ತುಂಬಿತವ್ವ, ಮೂರು ತುಂಬಿತವ್ವ, ಓಣ್ಯಾಗ ಅಡ್ಯಾಡ ಕತ್ಯನವ್ವ. ಮೂರು ತುಂಬಿತವ್ವ, ಓಣ್ಯಾಗ ಅಡ್ಡಾಡ ಕತ್ಯನವ್ವ. ಮಗ್ಗಲ ಮಣಿಯ ಮಲ್ಲವ್ವಕ್ಕನ ಗಂಟು ಕದ್ದನವ್ವ. ಮಗ್ಗಲ ಮಣಿಯ ಮಲ್ಲವ್ವಕ್ಕನ ಗಂಟು ಕದ್ದನವ್ವ, ಗಂಟು ಕದ್ದನವ್ವ, ಬಂದು ಗಪ್ಪ ಕುಂತನವ್ವ. ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ, ಕಳ್ಳ ಮಗ ಹುಟ್ಟ್ಯನವ್ವ. ಆರು ತುಂಬಿತವ್ವ, ಆರು ತುಂಬಿತವ್ವ, ಶಾಲೆಗೆ ಹೋಗ ಕತ್ಯನವ್ವ. ಅಬಾಬಾಬಾಬ, ಸಾಲಿಗೆ ಬಂದ ಮೇಲೆ ಶುರು ಆತ್ ನೋಡ್ರಿ ಒಂದು ಊರೋಣಿಗೆ. ಸಾಲಿಗೆ ಬಂದ ಮೊದಲನೇ ದಿವಸ ಒಂದು ಪವಾಡ ಮಾಡ್ತಾನ. ಏನ ಮಾಡ್ತಾನ ಅನ್ನೋದನ್ನ ಬಹಳ ಚಂದ ಹೇಳ್ತಾರ ಕವಿಗಳು. ಆರು ತುಂಬಿತವ್ವ, ಆರು ತುಂಬಿತವ್ವ, ಶಾಲೆಗೆ ಹೋಗ ಕತ್ಯನವ್ವ. ಆರು ತುಂಬಿತವ್ವ, ಶಾಲೆಗೆ ಹೋಗ ಕತ್ಯನವ್ವ. ಮೊದಲನೇ ದಿವಸ ಮಾಸ್ತರ ತೆಲಿಯ ಹೊಡೆದು ಬಂದನವ್ವ. ಮೊದಲನೇ ದಿವಸ ಮಾಸ್ತರ ತೆಲಿಯ ಹೊಡೆದು ಬಂದನವ್ವ, ಹೊಡೆದು ಬಂದನವ್ವ, ಶಾಲೆಗೆ ಬ್ಯಾಸರಾಗ್ಯನವ್ವ. ಇವನ ಗಜ್ಜಿಗೆ ಮಾಸ್ತರ ಅಡ್ಮಿಂಟ್ ಆಗ್ಯಾನ್ರಿ ಸರ್ಕಾರ ದವಾಖಾನ್ಯಾಗ. ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ.
ಹತ್ತು ತುಂಬಿತವ್ವ, ಹತ್ತು ತುಂಬಿತವ್ವ, ಈಜು ಕಲಿಯಾಕ ಹೋಗ್ಯನವ್ವ. ಹತ್ತು ತುಂಬಿತವ್ವ, ಈಜು ಕಲಿಯಾಕ ಹೋಗ್ಯನವ್ವ. ಜೋಡಿ ಹುಡುಗರ ಮುಳುಗಿಸಿ ಬಂದು ಗಪ್ಪ ಕುಂತನವ್ವ. ಜೋಡಿ ಹುಡುಗರ ಮುಳುಗಿಸಿ ಬಂದು ಗಪ್ಪ ಕುಂತನವ್ವ, ಗಪ್ಪ ಕುಂತನವ್ವ, ಯಾರಿಗೂ ಗೊತ್ತೇ ಇಲ್ಲವ್ವ. ಗಪ್ಪ ಕುಂತನವ್ವ, ಯಾರಿಗೂ ಗೊತ್ತೇ ಇಲ್ಲವ್ವ. ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ. 25 ಕವ್ವ, 25 ಕವ್ವ, ಕೊಲೆ ಒಂದು ಮಾಡಿ ಓಡ್ಯನವ್ವ. 25 ಕವ್ವ, ಕೊಲೆ ಒಂದು ಮಾಡಿ ಓಡ್ಯನವ್ವ. 14 ವರ್ಷ ಜೈಲಾಗ ಇದ್ದು ಮನೆಗೆ ಬಂದನವ್ವ. 14 ವರ್ಷ ಜೈಲಾಗ ಇದ್ದು ಮನೆಗೆ ಬಂದನವ್ವ, ಮನೆಗೆ ಬಂದನವ್ವ, ಅವ ಖಾದಿ ತೊಟ್ಯನವ್ವ. ಮನೆಗೆ ಬಂದನವ್ವ, ಅವ ಖಾದಿ ತೊಟ್ಯನವ್ವ, ಬಿಳಿಯ ಬಟ್ಟಿ ತೊಟ್ಯನವ್ವ. ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಕೊಲೆಗಡಕ ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ. 45 ಕವ್ವ, 45 ಕವ್ವ, ಇಲ್ಲೇ ಕ್ಷಣಕ ನಿಂತನವ್ವ. 45 ಕವ್ವ, ಇಲ್ಲೇ ಕ್ಷಣಕ ನಿಂತನವ್ವ. ಹೆಂಗೋ ಏನೋ ದೇವರಿಗೆ ಗೊತ್ತು, ಹೆಂಗೋ ಏನೋ ದೇವರಿಗೆ ಗೊತ್ತು, ಅರಿಸಿ ಬಂದನವ್ವ. ಹೆಂಗೋ ಏನೋ ದೇವರಿಗೆ ಗೊತ್ತು, ಅರಿಸಿ ಬಂದನವ್ವ, ಅರಿಸಿ ಬಂದನವ್ವ. ಈಗವ ಮುಖ್ಯಮಂತ್ರಿಯವ್ವ, ರಾಜ್ಯಕ ದೊಡ್ಡ ವ್ಯಕ್ತಿಯವ್ವ. ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ. 10 ಹಡೆದಕ್ಕಿಂತ ಮುತ್ತೊಂದು ಹಡೆದಂಗ ಮಗನ ಹಡೆದೆನವ್ವ. 10 ಹಡೆದಕ್ಕಿಂತ ಮುತ್ತೊಂದು ಹಡೆದಂಗ ಮಗನ ಹಡೆದೆನವ್ವ, ಮಗನ ಹಡೆದೆನವ್ವ. ಊರಿಗೆ ಬ್ಯಾಸರಾಗ್ಯನವ್ವ. ಮಗ ಹುಟ್ಟ್ಯನವ್ವ, ಎನಗೊಬ್ಬ ಮಗ ಹುಟ್ಟ್ಯನವ್ವ. ಉಡಾಳ ಮಗ ಹುಟ್ಟ್ಯನವ್ವ, ಮಗ ಹುಟ್ಟ್ಯನವ್ವ, ಚಂಡಾಲ ಮಗ ಹುಟ್ಟ್ಯಾನವ್ವ.
ಕರೆಕ್ಟ್ ಆಯ್ತಾ?